ಸೊ ನಮಸ್ತೆ ಎಲ್ರಿಗೂ, welcome to Competitive Kannadiga. So ನಾಳೆಯಿಂದ ನಾಳೆಯಿಂದ S B I clerk prelim start ಆಗುತ್ತೆ. ಸೊ ಲಾಸ್ಟ್ ಮಿನಿಟ್ಸ್ ಟಿಪ್ಸ್ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಕಾನ್ಷಿಯಸ್ನೆಸ್ ಇರಬೇಕು ಎಕ್ಸಾಮ್ ಬರೀಬೇಕಾದ್ರೆ. ಇವಾಗ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತಂದರೆ, ಇಂಪಾರ್ಟೆಂಟ್ ಪಾಯಿಂಟ್ಸ್ ನಾಳೆ ಎಕ್ಸಾಮಿಗೆ ಅಂತಂದರೆ, ಇವಾಗ ಆಲ್ರೆಡಿ ಓದಿ ಪ್ರಿಪೇರ್ ಆಗಿ ಪ್ರಾಕ್ಟೀಸ್ ಮಾಡಿರ್ತೀರ ಅಥವಾ. ಸೊ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಕೂಲ್ನೆಸ್, ಟೆನ್ಷನ್ ತಗೊಳ್ಳಬಾರ್ದು. ನಾಳೆ ಎಕ್ಸಾಮ್ ಇದೆ, ಹೆಂಗೆ ಹೋಗುತ್ತೋ ಅಥವಾ ಹೆಂಗೆ ಹೋಗೋದಿಲ್ಲ, ಎಕ್ಸಾಮ್ ಬಗ್ಗೆ ತಲೆನೇ ಕೆಡಿಸ್ಕೊಬೇಡಿ ಆಯಿತಾ. ಡಾಕ್ಯುಮೆಂಟ್ಸ್ ಎಲ್ಲ ರೆಡಿಯಾಗಿ ಇಟ್ಕೊಳ್ಳಿ, ಡಾಕ್ಯುಮೆಂಟ್ಸ್ ರೆಡಿಯಾಗಿ ಇಟ್ಕೊಳ್ಳಿ ಎಲ್ಲಾನು. ಸೊ ಶಿಫ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, shift one, shift two, shift three, ಯಾವ ನನ್ನ ಶಿಫ್ಟ್ ಟಫೆಸ್ಟ್ ಶಿಫ್ಟ್ ಬಂದರೆ ಏನು ಮಾಡೋದು ಅಂತ. ಓಕೆ, ಸೊ ಆಲ್ರೆಡಿ ಬಂದಿರುತ್ತೆ ಆಲ್ಟಿ ಅಡ್ಮಿಟ್ ಕಾರ್ಡಲ್ಲಿ. ಸೊ ಈ ಶಿಫ್ಟ್ ಟಫ್ ಆಗಿ ಬರುತ್ತೆ ಅನ್ನೋ ಮೈಂಡ್ ಸೆಟ್ಟಿಂದ ಹೊರಗಡೆ ಬನ್ನಿ ಆಯಿತಾ. ಸೊ ಯಾವುದೇ ಶಿಫ್ಟ್ ಬರಲಿ ತಲೆ ಕೆಡಿಸ್ಕೋಬೇಡಿ. ಪ್ರಾಕ್ಟೀಸ್ ಮಾಡಿದಿರಲ್ಲ, ಮಾರ್ಕ್ಸ್ ಮಾಡಿದಿರಲ್ಲ, ಮಾರ್ಕ್ಸಲ್ಲಿ ಮಾರ್ಕ್ಸ್ ಎಷ್ಟು ಬಂದಿದೆ ಅಥವಾ ಇಷ್ಟು ಒಂದೊಂದು ಮಾರ್ಕ್ಸಲ್ಲಿ ಕಮ್ಮಿ ಬಂದಿರುತ್ತೆ. ಸೊ ಈ ಮಾರ್ಕ್ಸಲ್ಲಿ ಕಮ್ಮಿ ಮಾಡಿದೆ, ಪರ್ಸೆಂಟಲ್ಲಿ ಕಮ್ಮಿ ಬಂದಿದೆ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಎಕ್ಸಾಮ್ ನಾಳೆ ರೈಟ್ ಒನ್ ಡೇ ಅಂದರೆ ನಾಳೆ ಇರೋದ್ರಿಂದ ಸೊ ಆ್ಯಂಗ್ಸೈಟಿ, ಸ್ಟ್ರೆಸ್ ಇದೆಲ್ಲ ಬರುತ್ತೆ ಎಕ್ಸಾಮ್ ಬಗ್ಗೆ ಥಿಂಕ್ ಮಾಡಿಕೊಂಡ್ರೆ. ಆ್ಯಂಗ್ಸೈಟಿ, ಸ್ಟ್ರೆಸ್ಸು ಇವೆಲ್ಲ ನೆಗೆಟಿವ್ ಪಾರ್ಟ್. ಸೊ ಇವಾಗ ನೀವು ಇಷ್ಟು ಪ್ರಿಪೇರ್ ಆಗಿದ್ದೀರಾ, ಏನು ಆ್ಯಂಗ್ಸೈಟಿ ಮತ್ತು ಸ್ಟ್ರೆಸ್ಸಲ್ಲಿ ಎಕ್ಸಾಮ್ ಹೋಗಿ ಬರೆದ್ರೆ ಕಂಪ್ಲೀಟಾಗಿ ಪೇಪರ್ ಹಾಳಾಗುತ್ತೆ. ಸೊ ಆರಾಮಾಗಿ ಟೆನ್ಷನ್ ತೊಗೊಳ್ದೇನೆ ಇವಾಗ ಆರಾಮಾಗಿ ಕಂಪ್ಲೀಟಾಗಿ ರೆಸ್ಟ್ ಮಾಡಿ. ಸೊ ಇವಾಗ ಟಾಪಿಕ್ ವೈಸ್ ಅಂತ ಬಂದರೆ ರೀಸ್ನಿಂಗ್ ನಿಮ್ಮ ಸ್ಟ್ರಾಂಗೆಸ್ಟ್ ಯಾವ್ದಿರುತ್ತಲ್ಲ ಅದರಲ್ಲಿ ಸ್ಕೋರ್ ಮಾಡೋಕ್ಕೆ ಟ್ರೈ ಮಾಡಿ. ಪೇಪರ್ ಹೆಂಗಂದರೆ ಇವಾಗ ಪೇಪರು ಬ್ಯಾಲೆನ್ಸ್ಡ್ ಇರುತ್ತೆ, ಕ್ವಾಂಟ್ಸ್ ಆಗಲಿ ಇಂಗ್ಲೀಷ್ ಆಗಲಿ ಪೇಪರು ಬ್ಯಾಲೆನ್ಸ್ಡ್ ಆಗಿರುತ್ತೆ. ಒಂದು ಸೆಕ್ಷನಲ್ಲಿ ಏನಾದರೂ ಮಿಸ್ ಹೊಡೆದ್ರೆ ನಿಮ್ಮ ಸ್ಟ್ರಾಂಗೆಸ್ಟ್ ಸೆಕ್ಷನಲ್ಲೇ ನೀವು ಸ್ಕೋರ್ ಮಾಡ್ಕೋಬೋದು. ಇವಾಗ ರೀಸ್ನಿಂಗ್ ಏನಾದರೂ ಟಫ್ ಆಗಿ ತೆಗೆದ್ರೆ, ಸ್ಟಾರ್ಟಿಂಗ್ ರೀಸ್ನಿಂಗ್ ಓಪನ್ ಆಗಿದ್ರೆ ಅದರಲ್ಲಿ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಅಷ್ಟು ಸ್ಕೋರ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. Next immediately next paper quants open ಆದಾಗ ಅಲ್ಲಿ ಇಲ್ಲಿ ಟಫ್ ಇದ್ದರೆ ಇಲ್ಲಿ ಮಾಡ್ರೇಟ್ ಆಗಿರುತ್ತೆ ಪೇಪರು, ಸೊ ಬ್ಯಾಲೆನ್ಸ್ ಆಗಿರುತ್ತೆ paper. So if reasoning open ಮಾಡಿ ರೀಸ್ನಿಂಗ್ ಸರಿ ಹೋಗಲಿಲ್ಲ, ಟಫ್ ಹೋಯಿತು, ಎಲ್ಲಾದರೂ ಸ್ಟಕ್ ಆಗಿಬಿಟ್ವಿ, ಪ್ಯಾನಿಕಲ್ಲೇ ಕಂಪ್ಲೀಟ್ ಪೇಪರ್ ಹಾಳಾಗಿ ಹೋಗ್ಬಿಡುತ್ತೆ. ಸೊ ಅದರಿಂದ ಪ್ಯಾನಿಕ್ ಆದರೂ ರಿಕವರ್ ಮಾಡ್ಕೋಬೇಕು, ಯಾಕಂದರೆ ನೆಕ್ಸ್ಟ್ ಸೆಕ್ಷನ್ಸು ಈಸಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಇಫ್ ಏನಾದರೂ ಸ್ಟಾರ್ಟಿಂಗೇ ರೀಸ್ನಿಂಗ್ ಈಸಿ ಆಗಿತ್ತು ಅಂತಂದರೆ ಸಡನ್ನಾಗಿ ಆರಾಮಾಗಿ ಮುಗಿಸ್ಕೊಂಡು ನೆಕ್ಸ್ಟ್ ಇದಕ್ಕೆ ಹೋಗಬೇಕು, ನೆಕ್ಸ್ಟ್ ಪೇಪರಿಗೆ. ಸೊ ಎಷ್ಟಾಗುತ್ತೆ ಅಷ್ಟು ನಮ್ಮ ಲೆವೆಲ್ ಎಷ್ಟಿರುತ್ತೆ ಅಷ್ಟು ಮಾಡೋಕ್ಕೆ ಪ್ರಯತ್ನ ಪಡಬೇಕು.
No panic. So panic ಏನಾದರೂ ಆದರೆ ತುಂಬ ಕಷ್ಟ, ಪೇಪರ್ ಪೇಪರ್ ಕಂಪ್ಲೀಟ್ಲಿ ಹಾಳು ಹೋಗ್ಬಿಡುತ್ತೆ, ಕ್ಲಿಯರೇ ಆಗೋದಿಲ್ಲ, ಆಯಿತಾ? ಸೊ ಅದಕ್ಕೋಸ್ಕರ ಇಲ್ಲಿ keep motivated yourself. So ಇಷ್ಟೆಲ್ಲ ಮಾಡಾದ್ಮೇಲೆ ನಾಳೆ ಇದನ್ನೇ ಹೋಗಿ ಎಕ್ಸಾಮಲ್ಲಿ ಇಂಪ್ಲಿಮೆಂಟ್ ಮಾಡೋದು. ಸೊ ಮಾಕ್ ಮಾಕಲ್ಲಿ ಇಂಪ್ಲಿಮೆಂಟ್ ಮಾಡಿದ್ನ ಎಕ್ಸಾಮಲ್ಲಿ ಹೋಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಸರಿ ಹೋಯ್ತು ಅಲ್ಲಿಗೆ. ಸೊ ಅದಕ್ಕೋಸ್ಕರ ಇವತ್ತು ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಳ್ಳೋದಷ್ಟೇ, ಕೂಲ್ ಆಗಿರೋದು, ಆಮೇಲೆ ಎಕ್ಸಾಮ್ ಬಗ್ಗೆ ತಲೆನೇ ಕೆಡ್ಸ್ಕೊಳ್ದೇ ಇರೋದು. ಸೊ ಇನ್ಮೆ ಇನ್ನೊಂದು ಅಂದರೆ ಯೂಟ್ಯೂಬಲ್ಲಿ ಅಟೆಂಪ್ಟ್ಸು, ಈ ಪ್ರೀವಿಯಸ್ ಇಯರ್ ಪೇಪರ್ಸು ಅಥವಾ ಎಕ್ಸಾಮ್ಗಿಂತ ನಾಳೆ ಏನಾದರೂ ನಿಮ್ಮದು ಲಾಸ್ಟ್ ಶಿಫ್ಟ್ ಆಗಿದ್ರೆ ಪ್ರೀವಿಯಸ್ ಶಿಫ್ಟ್ಸ್ನ ನೋಡ್ಕೊಳ್ಳೋದು ಬೇಡ. ಯಾಕಂದರೆ ಇವಾಗ ಪೇಪರ್ ಟಫ್ ಕೊಡ್ತೀನಿ ಅಂತ ನಿಮ್ಮ ತಲೆಯಲ್ಲಿ ಬಂದುಬಿಟ್ರೆ ಅಲ್ಲಿ ಮೋಟಿವೇಟ್ಗಿಂತ ಡಿಮೋಟಿವೇಶನ್ನೇ ಜಾಸ್ತಿ ಆಗೋದು. ಸೊ ಅದಕ್ಕೋಸ್ಕರ ಈ ನೆಗೆಟಿವಿಟೀಸ್ಗಳನ್ನ ಅವಾಯ್ಡ್ ಮಾಡಿ ಪಾಸಿಟಿವಿಟಿಯಿಂದ ಎಕ್ಸಾಮ್ ಬರೆದ್ರೆ so result will be positive. So ಇದು ಹೊರತುಪಡಿಸಿ ನೆಕ್ಸ್ಟು ಇವಾಗ ಲೆವೆಂತ್ ಇರೋರು, ಲೆವೆಂತ್ ಎಕ್ಸಾಮ್ ಇರೋರು ಕಂಟಿನ್ಯೂಸ್ ಇನ್ನೂ ಟೈಮ್ ಇದೆಯಲ್ಲ, ಮಾಕ್ಸ್ ಕೊಡ್ತಾ ಇರಬೇಕು. ಮಾಕ್ಸ್ ಡೈಲಿ ಟೂ ಮಾಕ್ಸ್ ಕೊಟ್ಟರೆ ಸ್ಕೋರ್ ಆಗುತ್ತೆ, ಸ್ಪೀಡು ಇಂಪ್ರೂವ್ ಆಗಿರುತ್ತೆ. ಸೊ ಇವಾಗ fifth sixth fifth and sixth fifth ಆಗಿರೋ ಫಿಫ್ತಲ್ಲಿ ಎಕ್ಸಾಮ್ ಅಂದರೆ ನಾಳೆ ಎಕ್ಸಾಮ್ ಇರೋರಂತೂ ಸೊ ಇವತ್ತು ಮಾರ್ಕ್ಸ್ ಗಿಕ್ಸ್ ಏನಿಲ್ಲ, ಆರಾಮಾಗಿ ಕೂಲಾಗಿ ಟೆನ್ಷನ್ ಫ್ರೀ ಇದ್ದರೆ ಸಾಕು. ಸೊ ಇನ್ನು ಸಿಕ್ಸ್ತ್ ಇರೋರು ಅಂತಂದರೆ ಇವತ್ತು ಮಾಕ್ ಕೊಟ್ಟಿರ್ಬೋದು ಮೇ ಬಿ ಇಲ್ಲಿವರೆಗೂ. ಸೊ ನೆಕ್ಸ್ಟ್ ಇನ್ನೊಂದು ಮಾಕ್ ನೈಟ್ ನೈಟ್ ಕೊಟ್ಟರೆ ಅಥವಾ ನಾಳೆ ಮಾರ್ನಿಂಗ್ ಒಂದು ಮಾಕು ಕೊಟ್ಟರೆ ಸಾಕು. ಸೊ ನಾಳೆ ಮತ್ತೆ ಮಧ್ಯಾಹ್ನದಿಂದ ಏನು ಎಕ್ಸಾಮ್ ಬಗ್ಗೆ ಅಥವಾ ಮಾಕ್ ಟೆಸ್ಟ್ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಸೊ ಡೈರೆಕ್ಟು ಸಿಕ್ಸ್ತ್ ಎಕ್ಸಾಮ್ ಹೋಗಿ ಬರೆಯೋದು. ಸೊ ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಂತಂದರೆ ಪ್ರಿಲಿಮ್ಸಲ್ಲಿ ಸ್ಪೀಡ್ ಆ್ಯಂಡ್ ಅಕ್ಯುರಸಿ ಮ್ಯಾಟ್ರ್ ಆಗುತ್ತೆ. ಸೊ ಇವೆರಡರಲ್ಲಿ ನಾವು ನಿರ ನಿಯಂತ್ರಣ ಇಟ್ಕೊಂಡ್ರೆ ಎಕ್ಸಾಮು ಆರಾಮಾಗಿ ಕ್ಲಿಯರ್ ಮಾಡ್ಕೋಬೋದು. ಪೇಪರ್ ಹೆಂಗಂದರೆ ಇವಾಗ ಮಾಕ್ ಟೆಸ್ಟ್ ಮಾಡಿರ್ತೀವಿ, ಮಾಕ್ ಟೆಸ್ಟಲ್ಲಿ ರಿಯಲ್ ಎಕ್ಸಾಮ್ಗಿಂತ ಒಂಚೂರು ಯಾವುದೇ ಮಾಕ್ ಟೆಸ್ಟ್ ತಗೊಳ್ಳಿ, ಯಾವ ಮಾಕ್ ಟೆಸ್ಟು ಈಸಿ ಅಂತ ಹೇಳೋಕ್ಕಾಗಲ್ಲ. ಸೊ ಎಕ್ಸಾಮ್ಗಿಂತ ಒಂದು ಲೆವೆಲ್ ಜಾಸ್ತಿನೇ ಇರುತ್ತೆ. ಸೊ ಇವಾಗ ನೀವು ಮಾಕ್ ಟೆಸ್ಟಲ್ಲಿ ಏನಾದರೂ ಸೆವೆಂಟಿ ಪ್ಲಸ್ ಬರ್ತಿದ್ರೆ ಸೊ ಆರಾಮಾಗಿ ವರಿನೇ ಮಾಡ್ಕೊಳ್ಬೇಡಿ. ಇವನ್ ಇದಕ್ಕಿಂತ ಕೆಳಗಡೆ ಬಂದರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಪೇಪರ್ ಈಸಿ ಈಸಿ ಶಿಫ್ಟಲ್ಲಿ ಬಿದ್ದುಬಿಟ್ರೆ ಆರಾಮಾಗಿ ಕ್ಲಿಯರ್ ಮಾಡ್ಕೋಬೋದು. ಸೊ ಅಷ್ಟೇ ಅಕ್ಯುರಸಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ಕೋಬೇಕು, ಯಾಕಂದರೆ ನಾರ್ಮಲೈಸೇಷನಲ್ಲಿ ಮಾರ್ಕ್ಸ್ ಡಿಕ್ರೀಸ್ ಆಗೋದ್ರಿಂದ ಆಗೋದ್ರಿಂದ ಆದಷ್ಟು ಎಷ್ಟು ಬರುತ್ತೆ ಅಷ್ಟು ಅಕ್ಯುರೇಟಾಗಿ ಆನ್ಸರ್ ಮಾಡಿದ್ರೆ ಸಾಕು. ಪೇಪರ್ ಡಿಫಿಕಲ್ಟ್ ಅಂತೂ ಇರೋದಿಲ್ಲ, ಈಸಿ ಇರುತ್ತೆ. ಇಫ್ ಏನಾದರೂ ಡಿಫಿಕಲ್ಟ್ ಶಿಫ್ಟ್ ಬಂದರೆ ಅದು ಮಾಡ್ರೇಟ್ ಆಗಿರುತ್ತೆ, ಡಿಫಿಕಲ್ಟ್ ಲೆವೆಲ್ ಅಂತೂ ಹೋಗೋದೇ ಇಲ್ಲ ಪೇಪರ್, ಆಯಿತು. ಸೊ ಇದು ಇವಾಗ ಇವಾಗ ಸ್ಪೀಡ್ ಇನ್ಕ್ರೀಸ್ ಆಗಿಲ್ಲ, ಸ್ಪೀಡ್ ಇಲ್ಲ, ಅಕ್ಯುರಸಿ ಇಲ್ಲ ಅನ್ನೋದ್ರ ಬಗ್ಗೆ ವರಿನೇ ಮಾಡ್ಕೋಬೇಡಿ. ಸೊ ಡೈರೆಕ್ಟಾಗಿ ನಾಳೆ ಎಕ್ಸಾಮಲ್ಲಿ ಪೇಪರ್ ಹೆಂಗೆ ಬರೆಯುತ್ತೆ, ಡೈರೆಕ್ಟಾಗಿ ಆರಾಮಾಗಿ ಹೆಂಗೆ ಮಾಕ್ ಟೆಸ್ಟಲ್ಲಿ ಮಾಡ್ತಿದ್ದಲ್ವ ಒನ್ ಒನ್ ಅವರ್, ಅದನ್ನು ನಾಳೆ ರಿಯಲ್ ಎಕ್ಸಾಮಲ್ಲಿ ಆ ಟೈಮ್ನ ಸ್ಪೆಂಡ್ ಮಾಡಿ ಹೊರಗಡೆ ಬಂದರೆ ಮುಗೀತು. ಸೊ ಅಟೆಂಪ್ಟ್ಸ್ ಬಗ್ಗೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಡೈರೆಕ್ಟ್ ಎಕ್ಸಾಮ್ನ ಬರೆದ್ಬಿಟ್ಟು ಹೊರಗಡೆ ಬಂದರೆ ಸಾಕು. ಸೊ ಇದೇ ಜಸ್ಟ್ ಸ್ಟ್ರೆಸ್ ಮಾಡ್ಕೋಬೇಡಿ ಅಷ್ಟೇ. ಸ್ಟ್ರೆಸ್, ಟೆನ್ಷನು, ಎಕ್ಸಾಮ್ ಕ್ಲಿಯರ್ ಆಗುತ್ತಾ ಬಿಡುತ್ತೋ ಅದು ನೆಕ್ಸ್ಟು, ಆಯಿತಾ? ಫಸ್ಟು ನೆಕ್ಸ್ಟು ಎಕ್ಸಾಮ್ ಬರೆದು ಮೇನ್ಸಿಗೆ ಪ್ರಿಪೇರ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಆರಾಮಾಗಿ ಚೆನ್ನಾಗಿ ಕೂಲಾಗಿ ಬರೀರಿ ಎಕ್ಸಾಮ, ತಲೆ ಕೆಡಿಸ್ಕೋಬೇಡಿ. ಸೊ ಮ್ಯಾಕ್ಸಿಮಮ್ ಸೆಲೆಕ್ಷನ್ ಕರ್ನಾಟಕದಿಂದ ಆಗಲಿ ಅಂತ ಇಂಟೆನ್ಷನ್ ಅಷ್ಟೇ. ಸೊ ಚೆನ್ನಾಗಿ ಮಾಡಿ, ಬೆಸ್ಟ್ ಆಫ್ ಲಕ್.